ಕರ್ತನ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೀಕ್ಷಣೆಯನ್ನು ಮಾಡ್ತಾ ಇರುವ ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ಯೇಸುವಿನ ನಾಮದಲ್ಲಿ ಶುಭವನ್ನು ಕೋರುತ್ತಾ, ಈ ಚಾನಲ್ ಅನ್ನ ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇದನ್ನ ಸಬ್ಸ್ಕ್ರೈಬ್ ಮಾಡಿ. ಅನೇಕರಿಗೆ ಈ ಚಾನಲ್ ಅನ್ನು ತೋರ್ಪಡಿಸಿ, ನಿಮ್ಮ ಸಹೋದರ ಸಹೋದರರಿಗೆ, ನಿಮ್ಮ ಬಂಧು ಮಿತ್ರರಿಗೆ, ನಿಮ್ಮ ಸ್ನೇಹಿತರಿಗೆ ಯೇಸು ಕ್ರಿಸ್ತನ ವಾರ್ತೆಯನ್ನು, ಸುವಾರ್ತೆಯನ್ನು ಸಾರಲು ಈ ಚಾನಲ್ ಅನ್ನು ನಾವು ಮಾಡಿದ್ದೀರಿ. ಅನೇಕರಿಗೆ ಇದನ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿರಿ, ನಿಮ್ಮ ಸ್ನೇಹಿತರಿಗೆ ಹೇಳಿರಿ, ನಿಮ್ಮ ಗುಂಪುಗಳಿಗೆ ಹೇಳಿರಿ. ಹಾಗೆ ನೀವು ಮಾಡಬೇಕಂತ ಹೇಳಿ ನಿಮ್ಮಲ್ಲಿ ಕೋರುತ್ತಾ, ಇವತ್ತಿನ ಚಿಂತೆಗಾಗಿ ನಾವು ಆದಿಕಾಂಡ ಹದಿನೆಂಟನೇ ಅಧ್ಯಾಯವನ್ನು ನಾವು ನೋಡೋಣ. ಈ ಆದಿಕಾಂಡ ಹದಿನೆಂಟನೇ ಅಧ್ಯಾಯದಲ್ಲಿ ಏನಿದೆ ಅಂತ ನೋಡುವುದಾದರೆ, ಹದಿನೆಂಟನೇ ಅಧ್ಯಾಯದಲ್ಲಿ ಅಬ್ರಾಮನು ಏನಂತೆ ಇರುವಾಗ ಮಧ್ಯಾಹ್ನ ಹೊತ್ತಿನಲ್ಲಿ ಒಂದು ದೇವರ ಒಂದು ದರ್ಶನ ಆಗುತ್ತೆ. ದೇವರ ದರ್ಶನ ಆದಾಗ ಒಂದು ಮೂರು ವ್ಯಕ್ತಿಗಳು ಅಬ್ರಾಮನ ಮನೆಗೆ ಬರ್ತಾ ಇದ್ದಾರೆ. ಅಬ್ರಾಮನ ಮನೆಗೆ ಬಂದಾಗ ಅಬ್ರಾಮನ್ ಏನ್ ಮಾಡ್ತಾನೆ, ಅವ್ರಿಗೆ ನಮಸ್ಕರಿಸಿ ಅವ್ರಿಗೆ ಕಾಲು ತೊಳೆಯೋದಕ್ಕೂ ಮತ್ತು ನೀರು ಕುಡಿಯೋ ನೀರು ಕುಡಿಯೋದಕ್ಕೆ ನೀರನ್ನು ಕೊಡ್ತಾನೆ. ಕೊಟ್ಟ ನಂತರ ಏನ್ ಮಾಡ್ತಾ ಇದ್ದಾನೆ ಈ ಅಬ್ರಾಮನು, ಅವರಿಗೆ ಅಡಿಗೆ ಅವ್ರು ಏನ್ ಮಾಡಬೇಕು, ಅಡಿಗೆಯನ್ನ ಮಾಡ್ಕೊ ಬರ್ತೀನಿ, ನೀವು ಊಟ ಮಾಡಿ ಹೋಗಿ ಅಂತೇಳಿ ಇಲ್ಲಿ ವಾಕ್ಯವನ್ನ ನೋಡ್ತೀವಿ ನಾವು. ಅದೇ ರೀತಿ ಅಬ್ರಾಮನ್ ಅವರನ್ನ ಒಳ್ಳೆ ರೀತಿ ಏನ್ ಮಾಡ್ತಾ ಇದ್ದಾನೆ, ಗೌರವವನ್ನ ಕೊಟ್ಟು ಅವ್ರಿಗೆ ಬೇಕಾದ ಒಳ್ಳೆಯ ಭೋಜನ ಅಡಿಗೆಗಳನ್ನ ಮಾಡ್ತಾ ಇದ್ದಾನೆ. ಮಾಡಿದ್ಮೇಲೆ ದೇವರ ಮಕ್ಕಳೇ, ಇಲ್ಲಿ ದೇವರು ಹೋಗುವಾಗ ಅವ್ರಿಗೊಂದು ವಾಗ್ದಾನವನ್ನು ಕೊಟ್ಟು ಹೋಗ್ತಾ ಇದ್ದಾರೆ. ಏನು ಆ ವಾಗ್ದಾನ ಅಂದ್ರೆ, ನೋಡಿ, ಅಬ್ರಾಮನಿಗೆ ತೊಂಬತ್ ನೂರು ವರ್ಷ ಆಗಿದೆ, ಸಾರಾಳಿಗೆ ತೊಂಬತ್ತು ವರ್ಷ ಆಗಿದೆ. ಇಲ್ಲಿ ದೇವರು ಅವ್ರಿಗೊಂದು ವಾಗ್ದಾನ ಕೊಡ್ತಾ ಇದ್ದಾರೆ. ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ನಾಳೆ ವರ್ಷ ಇದೇ ಸಂದರ್ಭಕ್ಕೆ ನಿಮಗೆ ಒಂದು ಮಗುವನ್ನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಸಂದರ್ಭವನ್ನ ಕೇಳಿದ ಆ ಸಾರಳು ಏನ್ ಮಾಡ್ತಾ ಇದ್ದಾರೆ, ನಗೀತಾ ಇದ್ದಾಳೆ. ಇದು ಮನುಷ್ಯರಾದವರು ಎಲ್ಲರೂ ಅಷ್ಟೇ ನಗುವಂತ ಸಂದರ್ಭನೇ. ಯಾಕಂದ್ರೆ ನೋಡಿ, ತೊಂಬತ್ತು ವರ್ಷ ಆದ ಸಾರಳನಿಗೆ ಏನಂತೆ, ಸ್ತ್ರೀ ಧರ್ಮನೇ ನಿಂತೋಗಿದೆ. ಅಬ್ರಾಮನಿಗೆ ಎಷ್ಟು, ನೂರು ವರ್ಷ ಆಗಿದೆ. ಇಲ್ಲಿ ದೇವರು ಏನು ವಾಗ್ದಾನ ಮಾಡ್ತಾ ಇದ್ದಾರೆ ಅವ್ರಿಗೆ ಅಂದ್ರೆ, ಅವ್ರ ಮನೆಗೆ ಬಂದು ನಿಮಗೊಂದು ಮಗುವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಸಾರಳು ನಗಿತಾಳೆ. ಅದೇ ವಚನದಲ್ಲಿ ಹದಿನಾಲ್ಕರಲ್ಲಿ ಹೇಳ್ತಾರೆ, ಯೆಹೋವನಿಗೆ ಅಸಾಧ್ಯವಾದದ್ದುಂಟು ಅಂತೇಳಿ ಅಬ್ರಾಮನ್ನ ಕೇಳ್ತಾರೆ. ದೇವರ ಮಕ್ಕಳೇ, ಈ ಸಂದರ್ಭವನ್ನು ನಾವು ನೋಡೋದಾದ್ರೆ ದೇವರೇ ಅವರ ಮನೆಗೆ ಬರ್ತಾ ಇದ್ದಾರೆ. ದೇವರೇ ಬಂದು ಅವರ ಮನೆಗೆ ಏನ್ ಮಾಡ್ತಾ ಇದಾರೆ, ಒಂದು ವಾಗ್ದಾನ ಕೊಡ್ತಾ ಇದ್ದಾರೆ. ಏನ್ ಕೊಡ್ತಾ ಇದಾರೆ ಅಂದ್ರೆ, ಈ ವರ್ಷ ನಿನಗೆ ಮುಂದಿನ ವರ್ಷ ಇದೇ ದಿನದಲ್ಲಿ ನಿನಗೊಂದು ಮಗು ಇರುತ್ತೆ ಅಂತ ದೇವರು ವಾಗ್ದಾನ ಕೊಡ್ತಾ ಇದ್ದಾರೆ. ದೇವರು ನಮ್ಮ ಮನೆಯೊಳಗೆ ಬಂದಿರೋದಾದ್ರೆ, ನಮ್ಮ ಜೀವಿತದಲ್ಲಿ ಯೇಸು ಸ್ವಾಮಿ ಬರೋದಾದ್ರೆ, ನೋಡಿ, ಮನುಷ್ಯರ ಕೈಯಲ್ಲಿ ಅಸಾಧ್ಯವಾದದ್ದನ್ನು ಮಾಡಲು ದೇವರು ಸಾಧ್ಯ.
ಅದಕ್ಕೆ ಹೇಳ್ತಾ ಇದ್ದಾನು, ಯೆಹೋವನಿಗೆ ಅಸಾಧ್ಯವಾದದ್ದುಂಟೋ ಅಂತ ದೇವರು ಅಬ್ರಾಮನ ಕೇಳ್ತಾ ಇದ್ದಾನೆ. ದೇವರ ಮಕ್ಕಳೇ, ನಾವು ಹೊಸ ಒಡಂಬಡಿಕೆಯಲ್ಲಿ ಮಾರ್ಕನ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ನಾವು ನೋಡುವುದಾದ್ರೆ, ಸಭಾಮಂದಿರದ ಅಧಿಕಾರಿಯಾದ ಒಬ್ಬ ಯಾಯಿರೋ ಯಾಯಿರನೆಂಬ ಅಧಿಕಾರಿ ಇರ್ತಾನೆ. ಆ ಅಧಿಕಾರಿಗೆ ಮಗು ಏನಾಗಿದೆ, ರೋಗದಲ್ಲಿದೆ. ಈ ಅಧಿಕಾರಿ ಏನ್ ಮಾಡ್ತಾ ಇದ್ದಾನೆ, ಯೇಸು ಸ್ವಾಮಿನ ತನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಏನ್ ಮಾಡಿದ್ದಾನೆ, ಬಂದಿದ್ದಾನೆ. ಜನಗಳ ಗುಂಪು ಅಧಿಕವಾಗಿದೆ. ಯೇಸು ಸ್ವಾಮಿನ ಕರ್ಕೊಂಡು ಹೋಗೋಣ ಅಂತ ಬಂದಾಗ ಸಂದರ್ಭದಲ್ಲಿ ಅಧಿಕಾರಿಯಾದ ಒಬ್ಬರು ತನ್ನ ಜೊತೆಯಲ್ಲಿ ಕೆಲಸ ಮಾಡುವವರು ಬಂದು ಏನ್ ಹೇಳ್ತಾ ಇದಾರೆ, ನಿನ್ನ ಮಗಳು ಇವಾಗ ತಾನೇ ಏನಾಗಿದ್ದಾಳೆ, ಸತ್ತೋಗಿದ್ದಾಳೆ, ಯೇಸು ಸ್ವಾಮಿಗೆ ಯಾಕೆ ತೊಂದರೆ ಕೊಡ್ತೀಯಾ ಅಂತ ಹೇಳ್ತಾರೆ. ಆದ್ರೆ ಯೇಸು ಸ್ವಾಮಿ ಆ ಮನೆ ಒಳಗೆ ಬಂದಾಗ ನೋಡಿ, ಸತ್ತೋಗಿರೋ ಆ ಮಗು ಏನಾಗುತ್ತೆ, ಜೀವಂತವಾಗಿ ದೇವರು ಬೆಳೆಸ್ತಾರೆ. ಇಲ್ಲಿ ಎರಡು ಸಂದರ್ಭವನ್ನು ನಾವು ನೋಡಬಹುದು. ಒಂದು, ಅಬ್ರಾಮನಿಗೆ ಮಕ್ಕಳಿಲ್ಲ. ಇಲ್ಲಿ ನೋಡುವುದಾದ್ರೆ ಒಂದು ಮಗು ಸತ್ತೋಗಿದೆ. ದೇವರ ಮಕ್ಕಳೇ, ಇದು ಎರಡು ಅಸಾಧ್ಯವಾದ ಕಾರ್ಯ. ಯಾರಿಗೆ? ಮನುಷ್ಯನಿಗೆ ಅಸಾಧ್ಯವಾದ ಕಾರ್ಯ. ಯಾವ ರೀತಿ ತೊಂಬತ್ತು ವರ್ಷ ಆದ ಸಾರಾಳಿಗೆ ಯಾರನ ಮಗು ಆಗಬಲ್ಲದ? ಸೈಂಟಿಫಿಕ್ ಪ್ರಕಾರವಾಗಿ ನಾವು ಏನೇನೋ ಅವ್ರಿಗೆ ಬಲ ಇಲ್ಲದ ಒಂದು ಸ್ತ್ರೀಗೆ ದೇವ್ರೇನ್ ಮಾಡ್ತಾರೆ, ನಾನೊಂದು ಮಗು ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಒಂದು ಮಗು ಏನಾಗಿದೆ, ತೀರಿ ಹೋಗಿದೆ. ಇದು ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯ. ಆದ್ರೆ ದೇವರು ಅವ್ರ ಮನೆಯೊಳಗೆ ಬಂದಾಗ ಏನ್ ಮಾಡಿದ್ರು, ಗೋಲಾಟಗಳು, ಅಳು, ಶಬ್ದ ಎಲ್ಲ ಕೇಳ್ತಾರೆ. ಆದ್ರೆ ದೇವರು ಅವರಿಗೆ ಏನ್ ಮಾಡ್ತಾರೆ, ಒಂದು ಬಿಡುಗಡೆಯನ್ನು ಕೊಟ್ಟು ಏನ್ ಮಾಡ್ತಾರೆ, ಆ ಮಗುವನ್ನ ಎಬ್ಬೇಳಿಸ್ತಾರೆ. ದೇವರ ಮಕ್ಕಳೇ, ಆ ಅಧಿಕಾರಿ ಬಂದು ಹೇಳ್ತಾನೆ ಯಾಯಿರೋಸ್ಗೆ, ಅವರ ಅಧಿಕಾರಿಗಳು, ಯೇಸು ಸ್ವಾಮಿಗೆ ಯಾಕೆ ತೊಂದರೆ ಕೊಡ್ತೀನಿ, ನಿನ್ನ ಮಗು ಸತ್ತೋಗಿದೆ ಅಂತ. ನೋಡಿ, ಯೇಸು ಸ್ವಾಮಿ ಇವತ್ತಿನ ಜನರು ಅನೇಕರು ನಾನಾ ವಿಧವಾದ ಸೈಂಟಿಸ್ಟ್ಗಳಿದ್ದು ಅನೇಕ ಅನೇಕ ವಿಧವಾದದ್ದನ್ನೆಲ್ಲ ಕಂಡುಹಿಡಿದಿದ್ದಾರೆ. ಟೆಕ್ನಾಲಜಿ ಅಷ್ಟು ಬೆಳೆದಿದೆ. ಆದ್ರೆ ಒಂದು ಸತ್ತೋಗಿರೋ ಮನುಷ್ಯನ ಯಾರ ಕೈಯಲ್ಲೂ ಎಬ್ಬೆಳ್ಸಕ್ಕಾಗಲ್ಲ. ಅದು ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಮಾತ್ರ ಸಾಧ್ಯ ಅಂತ ಇಲ್ಲಿ ತೋರ್ಪಡಿಸುತ್ತೆ. ಇವತ್ತು ನಮ್ಮ ಸಂದರ್ಭಗಳು ಹೆಂಗಿದೆ ಅಂದ್ರೆ, ನಮ್ಮ ಜೀವಿತಗಳಲ್ಲಿ ಎಲ್ಲವೂ ಸತ್ತೋಗಿದೆ. ಇವತ್ತು ನಿನ್ನ ನೋಡಿ ಜನ ಅನ್ಬೋದು, ಇವನ ಕತೆ ಇಷ್ಟೇ, ಇವರು ಮತ್ತೆ ಎದ್ದೇಳ್ತಾರ, ಇವ್ರಿಗೆ ಮತ್ತೆ ಇಷ್ಟು ವರ್ಷ ಆಗಿದೆ ಮಕ್ಕಳಾಗ್ತಾರ, ಇವರ ಸಂಸಾರ ಇವತ್ತು ಒಡೆದೋಗಿದೆ, ಇವರು ಮತ್ತೆ ಒಂದು ಗೂಡ್ತಾರ, ಅನೇಕ ಪ್ರಶ್ನೆಗಳು ಇವತ್ತು ನಿಮ್ಮ ಜೀವಿತದಲ್ಲಿ ಇರ್ಬೋದು. ನಾನು ಸಾಲಗಳಲ್ಲಿ ಇಷ್ಟು ಸಾಲಗಳಲ್ಲಿ ಕುತ್ಕೊಂಡಿದ್ದೀನಲ್ಲ ಸ್ವಾಮಿ, ಹೇಗೆ ನಾನು ಇದರಿಂದ ಹೊರಬರಬೇಕು? ನಾನು ಎಲ್ಲಾ ತರವಾದ ಬಿಸ್ನೆಸ್ ಮಾಡಿದೆ ಸ್ವಾಮಿ ಕರ್ತನೆ, ಈ ಬಿಸ್ನೆಸ್ ಇನ್ನು ಮೇಲೆ ಬೆಳೆಯುತ್ತಾ ಇಲ್ಲ ಅಂತ ಜನರು ಆಲ್ರೆಡಿ ಡಿಸೈಡ್ ಆಗ್ಬಿಟ್ಟಿದ್ದಾರೆ, ಇದು ಬೆಳೆಯೋದೇ ಇಲ್ಲ ಅಂತ. ದೇವರೇ, ಅಂತ ಸಂದರ್ಭನೇ ಈ ಯೇಸು ಸ್ವಾಮಿ ಬೇಕಾಗಿರೋದು.
ಎಂತ ಸಂದರ್ಭ? ಮನುಷ್ಯನ ಕೈಯಲ್ಲಿ ಆಗೋದಿಲ್ಲ, ನಿನ್ನ ಜೀವಿತದಲ್ಲಿ ಇದು ಆಗೋದಿಲ್ಲ, ಇದರ ಕತೆ ಇಷ್ಟೇ ಅಂತ ಹೇಳಿದಾಗ ಯಾರು ಹೇಳ್ತಾರೋ ಆಗ ಯೇಸು ಸ್ವಾಮಿ ಅದ್ಭುತ ಮಾಡಲು ಶಕ್ತನಾಗಿದ್ದಾನೆ. ಹಂಗಾದ್ರೆ ಯೇಸು ಸ್ವಾಮಿ ಇವತ್ತು ನಾವು ಇವ್ರ ಮನೆಗೆ ಬಂದಿದ್ದಾರೆ, ಅಬ್ರಾಮ್ ಮನೆಗೆ ಬಂದಿದ್ದಾನೆ, ಯಾಯಿರೋಸ್ ಮನೆಗೂ ಹೋಗಿದ್ದಾರೆ. ಹಂಗಾದ್ರೆ ಇವತ್ತು ಯೇಸು ಸ್ವಾಮಿ ನಮ್ಮ ಮನೆಗೆ ಬರ್ತಾರ? ಇದು ಒಂದು ಪ್ರಶ್ನೆ. ಹಂಗಾದ್ರೆ ಯೇಸು ಸ್ವಾಮಿನ ಯಾವ ರೀತಿ ಕರೆಯೋದು ನಾವು? ದೇವರೇ, ಇವತ್ತು ನನ್ನ ಬದುಕೆಲ್ಲ ಹಾಳಾಗೋಗಿದೆ, ಇವತ್ತು ನನ್ನ ಬದುಕೆಲ್ಲ ಸೊನ್ನೆ ಆಗೋಗಿದೆ, ಎಲ್ಲರೂ ನೋಡಿ ನಮ್ಮನ್ನ ನಗಿಯುವಂತ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀರಿ, ಎಲ್ಲರ ಕಣ್ಣಲ್ಲೂ ಅಸಾಧ್ಯ ಅಂತ ಹೇಳ್ತಾ ಇದಾರೆ ಸ್ವಾಮಿ. ಇವತ್ತು ನಾವು ಯಾವಿರೋಸ್ ನೋಡಿದ್ವಿ, ಸತ್ತೋಗಿರೋ ಮಗಳು ಬದುಕಂದು. ಇಲ್ಲಿ ಮಗು ಆಗಲ್ಲ ಅಂದ್ರೂ ದೇವರೇ ನಡೆದ್ರು ಮಗು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನನ್ನ ನಿನ್ನ ಜೀವಿತದಲ್ಲಿ ಯೇಸು ಸ್ವಾಮಿ ಅದ್ಭುತ ಮಾಡಲ್ಲ, ಖಂಡಿತ ಮಾಡ್ತಾರೆ. ಹಂಗಾದ್ರೆ ಯೇಸು ಸ್ವಾಮಿನ ಇವತ್ತು ನಮ್ಮ ಮನೆಯಲ್ಲಿ ಹೆಂಗ್ ಕರ್ಕೊಳೋದು? ಆ ಯೇಸು ಸ್ವಾಮಿ ಬರ್ತಾರ ಅಂತ ನೋಡೋದಾದ್ರೆ ಪ್ರಕಟಣೆಗಂತ ನೋಡೋಣ. ಪ್ರಕಟಣೆಗಂತ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ದೇವರಿಗೆ ಹೇಳ್ತಾನೆ, ಈಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು, ಅವನು ನನ್ನ ಸಂಗಡ ಊಟ ಮಾಡುವೆನು. ಇಲ್ಲಿ ಯೇಸು ಸ್ವಾಮಿ ಎಲ್ಲರ ಮನೆಗೆ ಕರೆದಾಗ ಬಂದರು, ಯೇಸು ಸ್ವಾಮಿ ದರ್ಶನ ಕೊಟ್ಟು ಬಂದರು. ಆದ್ರೆ ಈಗಿನ ಕಾಲದಲ್ಲಿ ಯೇಸು ಸ್ವಾಮಿ ಆಲ್ರೆಡಿ ನಮ್ಮ ಹೃದಯ ಎಂಬ ಬಾಗಿಲ ಹತ್ರ ನಿಂತ್ಕೊಂಡು ಏನ್ ಮಾಡ್ತಾ ಇದಾರೆ? ತಟ್ತಾನೆ ಇದ್ದಾರೆ. ಅದಕ್ಕೆ ಹೇಳ್ತಾ ಇದಾರೆ, ಈಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಈ ಬಾಗಿಲನ್ನು ತೆರೆದ್ರೆ ನಾನು ಅವನ ಸಂಗಡ ಬರ್ತೇನೆ. ಇಲ್ಲಿ ಅಬ್ರಾಹ್ಮನು ಮನೆಗೆ ಕರೆದ್ನು, ಊಟ ಕೊಟ್ನು, ಊಟ ಮಾಡಿದ್ರು. ದೇವ್ರೇನ್ ಮಾಡಿದ್ರು? ಒಂದು ಅದ್ಭುತ ಕಾರ್ಯವನ್ನ ಹೇಳಿಬಿಟ್ಟು ಹೋದ್ರು. ಒಂದು ಅದ್ಭುತ ನಿನಗೆ ನಡೆಯುತ್ತೆ ಅಂತ ಹೇಳಿದ್ರು. ಇಲ್ಲಿ ಯಾಯಿರೋಸನ ಕರೆದ್ನು, ಅಳುವ ದುಃಖ ಸಂಕಟದಲ್ಲಿರುವ ಆ ಮನೆ ಏನಾಯ್ತು? ಸಂತೋಷವಾಯಿತು. ಇವತ್ತು ಯೇಸು ಸ್ವಾಮಿ ಇಂದಿನ ಕಾಲದಲ್ಲಿ ನಿಮ್ಮ ಹೃದಯ ಎಂಬ ಬಾಗಿಲ ಹತ್ರ ಬಂದ್ಬಿಟ್ಟಿದ್ದಾರೆ. ಆಲ್ರೆಡಿ ಯೇಸು ಸ್ವಾಮಿ ತಟ್ತಾನೆ ಇದ್ದಾರೆ. ಅನೇಕ ಜನರು ತಟ್ತಾ ಇರುವ ಶಬ್ದವನ್ನ ಕೇಳಿಸ್ಕೊಂಡ್ ನೀರನೇ ಇದ್ದೋಗಿದ್ದಾರೆ. ಹೆಂಗಂದ್ರೆ ಈ ಅಧಿಕಾರಿನ ಅಧಿಕಾರಿ ಏನ್ ಹೇಳಿದ್ರು, ಯೇಸು ಸ್ವಾಮಿಗೆ ತೊಂದರೆ ಕೊಡಬೇಡ, ಆಲ್ರೆಡಿ ನಿನ್ನ ಮಗಳು ಸತ್ತೋಗಿದ್ದಾಳೆ ಇಂತ ಏನ್ ಮಾಡಿದ್ರು, ಅಡ್ಡಿಪಡಿಸಿದ್ರು. ಇವತ್ತು ಅನೇಕ ಜೀವಿತಗಳಲ್ಲಿ ಹಿಂಗೆ ಯೇಸು ಸ್ವಾಮಿನ ಅಪ್ಪ ನಮ್ಗೆ ಯೇಸು ಸ್ವಾಮಿ ಅಂದ್ರೆ ಯಾವ ಕೋಪನೂ ಇಲ್ಲ, ಯೇಸು ಸ್ವಾಮಿ ಅಂದ್ರೆ ನಮಗೆ ತುಂಬಾ ಇಷ್ಟ, ಆತನು ಒಳ್ಳೆಯವನು, ಆತನ ಪ್ರೀತಿ, ಆತನ ಕರುಣೆ, ಆತನ ಅದ್ಭುತ ಕಾರ್ಯಗಳೆಲ್ಲ ಒಳ್ಳೆಯದು. ಆದ್ರೆ ನಮ್ಮ ಧರ್ಮವನ್ನು ನಾವು ಬಿಟ್ಟು ಬರಲ್ಲ, ನಮ್ಮ ಬಂಧು ಬಳಗವನ್ನು ನಾವು ಬಿಟ್ಟು ಬರಲ್ಲ ಅಂತ ಅನೇಕರು ಇದ್ದಾರೆ. ದೇವರ ಮಕ್ಕಳೇ, ಇದು ಧರ್ಮ ಬಿಟ್ಟು ಬರೋದಲ್ಲ, ಇನ್ನೊಬ್ಬರನ್ನ ಇದು ಮಾಡಿ ಬರೋದಲ್ಲ, ಇದು ಯೇಸುವಿನ ಮಾರ್ಗ ಅಷ್ಟೇ. ಯೇಸುವನ್ನ ಏನು ನಾವು ತಿಳಿದುಕೊಳ್ಬೇಕು, ಯೇಸುವನ್ನ ನಮ್ಮ ಹೃದಯಕ್ಕೆ ತೊಳೆದುಕೊಳ್ಬೇಕು. ಅನೇಕರು ಇವತ್ತು ಯೇಸು ಸ್ವಾಮಿ ತಡ್ತಾ ಇದ್ರೆ ಅನೇಕರು ಇವತ್ತು ಕೇಳಿಸ್ಕೊಂತಲ್ಲ, ಅನೇಕರು ಲೋಕದಲ್ಲಿ ಬಿದ್ದಿ ಅನೇಕ ತನ್ನ ಜೀವಿತಗಳನ್ನು ಹಾಳು ಮಾಡ್ಕೊಂಡಿದ್ದಾರೆ. ಕುಡಿಯೋದನ್ನು ಬಿಡಬೇಕು, ಯೇಸು ಸ್ವಾಮಿ ನಂಬುದ್ರೆ ಅಂತೇಳಿ ಬಾಗಿಲನ್ನು ಮುಚ್ಚಿರೋರು ಎಷ್ಟೋ ಜನ ಇದ್ದಾರೆ. ಆ ನಾವು ಸೀರಿಯಲ್ ನೋಡಕ್ಕಾಗೋಲ್ಲ ಅಂತೇಳಿ ಅನೇಕರು ಯೇಸು ಸ್ವಾಮಿನ ಆಚೆ ನಿಲ್ಲಿಸಿ ಬಾಗಿಲು ಹಾಕಿದ್ದಾರೆ. ಅನೇಕರು ಅಯ್ಯೋ ನಾವು ಒಳ್ಳೆ ಆಡಂಬರವಾಗಿ ಜೀವನ ಮಾಡೋಕ್ಕಾಗಲ್ಲ, ನಾವು ಅನೇಕರು ಎಲ್ಲರ ಜೊತೆ ಬೆರ್ತಿ ನಾವು ಪಾಪ ಮಾಡೋಕ್ಕಾಗಲ್ಲ ಅಂತೇಳಿ ಅನೇಕರು ಬಾಗಿಲನ್ನು ಮುಚ್ಚಿದ್ದಾರೆ. ಆದ್ರೆ ಯೇಸು ಸ್ವಾಮಿ ತಡ್ತಾನೆ ಇದ್ದಾರೆ. ದೇವರ ಮಕ್ಕಳೇ, ಇವತ್ತು ನಿಮ್ ಕೈಯಲ್ಲಿ ಕೊಡ್ತಾ ಇದ್ದೀನಿ, ಯೇಸು ಸ್ವಾಮಿನ ನೀವು ಒಳಗೆ ಕರೆದ್ರೆ, ಬಾಗಿಲನ್ನು ತೆಗೆದು ಕರೆದ್ರೆ ಇವತ್ತು ಯೇಸು ನಿಮ್ಮ ಸಂಗಡ ಊಟ ಮಾಡಲು ಸಿದ್ಧನಾಗಿದ್ದಾನೆ. ಯೇಸು ನಿಮ್ಮ ಜೀವಿತದಲ್ಲಿ ಬಂದುಬಿಟ್ರೆ ನೋಡಿ, ಈ ದುಃಖ, ಹಣದ ಕೊರತೆ, ಕಷ್ಟಗಳು, ದುಃಖಗಳು, ಸಂಕಟಗಳು ಎಲ್ಲ ಹೋಗಿ ಏನಾಗುತ್ತೆ, ನಾವು ಯೇಸು ಜೊತೆ ಸಂತೋಷವಾಗಿರ್ಬೋದು. ಒಂದು ರಾಜನ ಜೊತೆ ನಾವಿದ್ರೆ ಎಷ್ಟು ಧೈರ್ಯ, ಎಷ್ಟು ಖುಷಿ. ಆತನ ರಾಜ್ಯಕ್ಕೆ ಹೋಗುವಾಗ ನಮ್ಮನ್ನು ಆತನ ಕರ್ಕೊಂಡು ಹೋಗ್ತಾರೆ. ದೇವರ ಮಕ್ಕಳೇ, ಇವತ್ತು ನೀವು ತೀರ್ಮಾನ ಮಾಡಿ ಬರಬೇಕಷ್ಟೇ. ದೇವರೇ ಅಪ್ಪ, ನಮ್ಮ ಗಂಡ ನೋಡು, ನಮ್ಮ ಹೆಂಡತಿ ನೋಡು, ನಮ್ಮ ಮಕ್ಕಳು ನೋಡು, ನಾವು ಬಾಗ್ಲನ್ನು ಇಷ್ಟು ದಿನ ಮುಚ್ಕೊಂಡಿದ್ದೀರಿ ಸ್ವಾಮಿ, ನಮ್ಮ ಬಂಧು ಬಳಗಗಳನ್ನ ನೋಡಿ ಕರ್ತನೆ, ಇವತ್ತು ಈ ವಾಕ್ಯದಿಂದ ನೀನು ನಮ್ಮ ಸಂಗಡ ಮಾತಾಡಿದ್ದೀ ಸ್ವಾಮಿ. ಇವತ್ತು ನಾವು ಆ ಬಾಗ್ಲನ್ನು ತೆಗಿತಾ ಇದ್ದೀರಿ ಸ್ವಾಮಿ, ನೀನು ನಮ್ಮ ಸಂಗಡ ಬಂದು ನಮ್ಮ ಸಂಗಡ ಇರ್ಬೋದು ಸ್ವಾಮಿ. ನಮ್ಮ ಸತ್ತು ಹೋಗಿರೋ ಆ ಜೀವವನ್ನು ಮತ್ತೆ ಎಬ್ಬೇಳಿಸು ಸ್ವಾಮಿ. ಅನೇಕ ದುಃಖಗಳು, ಅನೇಕ ಸಾಲಗಳು ಸ್ವಾಮಿ, ಅನೇಕ ನಮ್ಮ ಜೀವಿತಗಳು ಸ್ವಾಮಿ ದುಃಖಕರವಾದ ಸಂಗತಿಯಾಗಿದೆ ಸ್ವಾಮಿ. ಆ ಯಾಯಿರನ ಮನೆಯ ತರ ನಮ್ಮ ಮನೆ ಗೋಲಾಟದಿಂದ ತುಂಬಿದೆ ಸ್ವಾಮಿ. ಅಳ್ತಾ ಇದಾರೆ ಅವ್ರ ಮನೆಯಲ್ಲಿ. ಅದೇ ರೀತಿ ಅದೇ ಸಂದರ್ಭಗಳು ಇವತ್ತು ನಮ್ಮ ಮನೆಯಲ್ಲಿ ಅಳ್ತಾ ಇದ್ದಾರೆ. ಅನೇಕ ಕಷ್ಟಗಳಲ್ಲಿದ್ದಾರೆ, ಅನೇಕ ದುಃಖಗಳಲ್ಲಿದ್ದೀರಿ, ನಮ್ಮ ಜೀವಿತ ಅಳ್ತಾ ಇದ್ದೀರಿ. ಎಷ್ಟೋ ಜನ ರಾತ್ರಿ ಹೊತ್ತು ಯಾರಿಗೂ ಗೊತ್ತಾಗ್ದಿರೋ ಅಳ್ಳುವಂತ ಸಂದರ್ಭಗಳು ಕೂಡ ಇದೆ. ದಿಮ್ಮೆ ದಿಮ್ಮೆಯಲ್ಲಿ ಮಲ್ಕೊಂಡು ಎಷ್ಟೋ ಜನ ರಾತ್ರಿ ಕಂಬಳಿ ಹಾಕೊಂಡು ಅಳ್ಳೋರು ಎಷ್ಟೋ ಗಂಡಸರಿದ್ದಾರೆ. ದೇವರ ಮಕ್ಕಳೇ, ಇವತ್ತು ನಾನು ಹೇಳೋದೊಂದೇ, ಅವರಿಗೆಲ್ಲ ನಿಮ್ಮ ಹೃದಯದಲ್ಲಿ ಯೇಸುವನ್ನು ಇವತ್ತು ಕರೆದುಕೊಳ್ಳಿ. ದುಃಖದಲ್ಲಿ ಇವತ್ತು ನೀವು ಇರುವುದಾದ್ರೆ ಯೇಸುವನ್ನ ನೀವು ಹೃದಯದಿಂದ ತೆಗೆದುಕೊಳ್ಳಿ. ಆ ಬಾಗಿಲನ್ನು ಇವತ್ತು ಓಪನ್ ಮಾಡಿ. ದೇವರು ಖಂಡಿತ ನಿಮ್ಮ ಸಂಗಡ ಬಂದು ಸಂತೋಷವಾದ ಕಾರ್ಯಗಳನ್ನ ಯೇಸು ಸ್ವಾಮಿ ಮಾಡಲು ಸಿದ್ಧನಾಗಿದ್ದಾನೆ. ಇವತ್ತು ದೇವರ ಮಕ್ಕಳೇ, ಇಬ್ಬರು ವ್ಯಕ್ತಿಗಳನ್ನ ನಾವು ನೋಡಿದ್ರಿ, ಅವರಿಬ್ಬರು ಯೇಸು ಸ್ವಾಮಿಯನ್ನ ಬಾಗಿಲ ಒಳಗೆ ಕರೆದುಕೊಂಡು ಅವ್ರು ಏನ್ ಮಾಡಿದ್ರು, ಊಟ ಬಡಿಸಿ ಊಟ ಹಾಕಿ ದೇವರ ನಾಮವನ್ನು ಏನ್ ಮಾಡಿದ್ರು ಅವ್ರು ತಿಳಿದುಕೊಂಡ್ರು. ದೇವರ ಮಕ್ಕಳೇ, ಇವತ್ತು ನಾವು ನೀವು ಡಿಸೈಡ್ ಮಾಡೋಣ. ಇಗೋ ಬಾಗಿಲಲ್ಲಿ ನಿಂತ್ಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆಗೆದರೆ ಅವನ ಸಂಗಡ ಬಂದು ಊಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ವಾಕ್ಯವನ್ನು ನೀವು ನೆನಪಿಕೊಳ್ಳಿ ದೇವರ ಮಕ್ಕಳೇ. ಇವತ್ತು ನೀವು ತೆಗೀರಿ, ಬಾಗಿಲನ್ನು ತೆಗೆದು ನೋಡ್ರಿ, ದೇವರ ಅದ್ಭುತ ಕಾರ್ಯ ಮಾಡಲು ಶಕ್ತನಾಗಿದ್ದಾನೆ ಅಂತೇಳಿ ಈ ವಾಕ್ಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Praise the Lord. ದೇವರು ನಿಮ್ಮನ್ನ ಆಶೀರ್ವಾದ ಮಾಡಲಿ.